ಪ್ರಬಲ ತಂಡಗಳ ಮಧ್ಯೆ ಸೆಮಿಫೈನಲ್ ಕದನವನ್ನು ಕಾಣಬಹುದಾಗಿದೆ. ಸತತವಾಗಿ ಅಂಕಣ ಹೋರಾಟದ ಮೂಲಕವಾಗಿ ಪಂದ್ಯವನ್ನು ತಮ್ಮದಕ್ಕೆ ಕಳೆದುಕೊಳ್ಳುವ ಯೋಚನೆಯಲ್ಲಿ ಶ್ರೀನಿ. ಗಳಿಕೆಯ ದಾಳಿಯಲ್ಲಿ ಚೇತನ್. ಸ್ಪಷ್ಟ ಅವಕಾಶಗಳ ಮೂಲಕವಾಗಿ ಅಂಕಣದ ಒಳಭಾಗದಲ್ಲಿ ಪರಿಪೂರ್ಣತೆಯ ಆಟವನ್ನು ಕಾಣಬಹುದು ಚೇತನ್ ಬೆಂಗಳೂರು ಮೂಲಕ. ಎಸ್ ಡಿ ಎಂ ತಂಡದ ಆಟಗಾರ ರೋಲಿಂಗ್ ಎಸ್ಕೇಪ್ ಆಗುವ ಮೂಲಕ ಗಳ- ಶ್ರೇಷ್ಠ ಲಯದಲ್ಲಿರುವ ಎರಡು ಪ್ರಬಲ ತಂಡಗಳು. ಓಹೋ! ಆವಾಗಿ ದಾಳಿಯನ್ನು ಮುಂದುವರಿಸಿಕೊಳ್ಳುತ್ತಾ ಒಳಭಾಗದಲ್ಲಿ ಅವಕಾಶವನ್ನ ಭೂತವಾಗಿ ಬಳಸಿಕೊಳ್ಳುವ ಯೋಚನೆ ಆಟಗಾರರ ಮೂಲಕ ಅಂಕಣದಲ್ಲಿದೆ. ದಿಟ್ಟ ಪ್ರತ್ಯುತ್ತರದ ಮೂಲಕ ಸ್ಪರ್ಧೆಯನ್ನ ತಮ್ಮದಕ್ಕೆ ಎಳೆದುಕೊಳ್ಳುವ ಯೋಚನೆಯಲ್ಲಿ. ಆನ್ ಆಗಿದೆ ಶ್ರೀನಿವಾಸ ಬಳ್ಳಾರಿ. ಜಮೀನದ ಮೇಲೇರುವ ಯತ್ನ. ಮೊದಲ ತಂಡ ಯಾವುದು ಅನ್ನುವ ನಿರ್ಧಾರಗಳು ಪ್ರಕಟಗೊಳ್ಳುವ ಹೊತ್ತಿನಲ್ಲಿ ಯಶಸ್ವಿ ಟ್ಯಾಕಲ್ ಆಲೌಟಿನ ಭೂತಾಂಕವನ್ನು ದಾಖಲಿಸಿಕೊಳ್ಳುವ ಮೂಲಕ ಮೊದಲಲ್ಲಿ ಪ್ರಸ್ತುತ ಸ್ಪರ್ಧೆ ಇದೆ. ಮುನ್ನಡೆ ಉಳಿಸಿಕೊಳ್ಳುವ ಹಂತಗಳಲ್ಲಿ ಯಶಸ್ವಿಯಾಗಿರುವಂತಹ ಎರಡು ತಂಡಗಳು. ಪರಿಣಾಮವಾಗಿ ಪಂದ್ಯ ದೇವು ಮೂಲಕ ಭರವಸೆಗಳ ಭರತ ಪರಿಪೂರ್ಣತೆಯ ದಾಳಿ ಮಾಡಬೇಕಾಗಿದೆ. ಓಹೋ, ಅಂಕದ ಗಳಿಕೆಯೊಂದಿಗೆ ಮರಳುವ ಎರಡು ಪ್ರಬಲ ತಂಡಗಳ ಮಧ್ಯೆ ಸೆಮಿಫೈನಲ್ ಕದನವಿದೆ. ಗೆಲ್ಲುವ ತಂಡ ಫೈನಲ್ ಕಡೆಗೆ ಹೆಜ್ಜೆ ಇಡಲಿದೆ. ಆ ಪ್ರಕಾರ ಹೋರಾಟದ ಮೂಲಕ ಮತ್ತೊಂದು ಸೆಮಿಫೈನಲ್ ಕದನದಲ್ಲಿ ಗೆಲುವಿನ ಜೊತೆಗೆ ಫೈನಲ್ಗೆ ಲಗ್ಗೆ ಇಡುವ ತಂಡ ಯಾವುದು? ಇಪ್ಪತ್ತ ಐದು ಸಹಸ್ರ ನಗದು ಪುರಸ್ಕಾರದ ಚಾಂಪಿಯನ್ ಪಟ್ಟಕ್ಕಾಗಿರುವ ಹೋರಾಟ. ಸತತವಾದ ಅಂತ ಗಳಿಕೆ ಒಳಾಂಗಣದಲ್ಲಿ ಮುಂದುವರಿತಾ ಇದೆ. ಚೇತನ್ನನ್ನು ನೆಚ್ಚಿಕೊಳ್ಳುತ್ತಾ ಪ್ರತಿಯೊಂದು ದಾಳಿಯ ಜವಾಬ್ದಾರಿಯನ್ನು ಚೇತನ್ಗೆ ವಹಿಸಲಾಗ್ತಾ ಇದೆ. ಅಂಕಣದಲ್ಲಿ ಯಶಸ್ವಿಯಾಗಿರುವ ದಾಳಿಯ ಜೂನಿಯರ್ ತಾರೆಗಳ ವಿರುದ್ಧವಾಗಿ ಅನುಭವದ ಆಟವನ್ನಾಡಬೇಕಾದ ಅನಿವಾರ್ಯತೆಗಳ ಮೂಲಕ ಭರತ ದಾಳಿಯಲ್ಲಿದೆ. ಕ್ಷಿಪ್ರಗತಿಯಲ್ಲಿ ಮರಳಿದ ದೇವು ಎದುರಾಳಿ ಭರತನ ಮೇಲೆರಗುವ ಪ್ರಯತ್ನಗಳ ಮೂಲಕ ಸ್ಪಷ್ಟತೆಯ ಮುನ್ನಡೆಯನ್ನು ಉಳಿಸಿಕೊಳ್ತಾ ಇದೆ ಪಂದ್ಯದಲ್ಲಿ. ಪ್ರಥಮ ಅವಧಿಯಲ್ಲಿಯೇ ಆಳ್ವಾಸ್. ಪ್ರತಿದಾಳಿ ಹೋರಾಟ ಮುಂದುವರಿಯಬೇಕಿದೆ. ಸ್ಪಷ್ಟತೆಯ ಅವಕಾಶ ಪ್ರಥಮ ಅವಧಿಯಲ್ಲಿ ಯಶವಂತ ಸಮರಾಂಗಣದ ಪೂರ್ಣ ಅವಕಾಶಗಳನ್ನು ಗಳಿಸಿಕೊಳ್ಳಬಲ್ಲ ಆಟಗಾರ. ವೇಗದ ಜೊತೆಗೆ ಜಾನ್ವೆಯನ್ನು ಅಳವಡಿಸಿಕೊಳ್ಳಬಲ್ಲ ಆಟಗಾರರು. ದಿಟ್ಟ ಪ್ರತ್ಯುತ್ತರದ ಮೂಲಕ ಮರಳಬೇಕಾಗಿದೆ ಸೆಮಿಫೈನಲ್ ಕದನದಲ್ಲಿ. ಸತತವಾಗಿ ಚೇತನ್ನ ದಾಳಿ. ಅವಕಾಶದ ದಾಳಿಯನ್ನು ಮುಂದುವರಿಸಿಕೊಳ್ಳುತ್ತಾ ಹೋರಾಟವಿದೆ ಪಂದ್ಯದಲ್ಲಿ.
ಸಾಕಿ ಬಿಡು ಬಾ ಬಾರ.
ಯಶವಂತ ದಾಳಿಯಲ್ಲಿ ಪ್ರತಿ ಹೋರಾಟ ಸಮೀರ ತಡೆಗೋಡೆಯಾಗಿ ನಿಂತ ಆಟಗಾರ. ಶ್ರೇಷ್ಠ ಲಯವನ್ನು ಮುಂದುವರಿಸಿಕೊಳ್ಳುತ್ತಾ ಹೋರಾಟದ ಬದಿಯಲ್ಲಿ ಧನುಷ್ ದಾಳಿಯಲ್ಲಿ ಪ್ರತಿತಂತ್ರಗಳನ್ನು ಹೆಣೆದುಕೊಳ್ಳಬೇಕಾದಂತಹ ಅನಿವಾರ್ಯತೆಯ ಕ್ಷಣಗಳಿದೆ. ಓ, ಅನಿರೀಕ್ಷಿತ ಆಘಾತ ವಿನೋದದ ಮೂಲಕ ಅಲ್ಪ ನಿಯಂತ್ರಣವನ್ನು ಕಳೆದುಕೊಂಡ ಆಟಗಾರ, ಆದರೆ ಡಿಫೆನ್ಸ್ ಮೂಲಕ ಅಂಕದ ಗಳಿಕೆಯಾಗಿದೆ. ಮೊದಲ ಅವಧಿಯ ಸಂಪನ್ನದ ವೇಳೆಯಲ್ಲಿ ಸ್ಪರ್ಧೆ.
ಬಂದಾಗೋಣ ಅಶ್ವಥ್ ಬಾಯ್ ಬಂದಾಗೋಣ.
ಸರಾಗವಾಗಿ ಅಂಕವನ್ನ ಪಡೆದುಕೊಳ್ಳುವ ಮೂಲಕ ಸ್ಪರ್ಧೆಯ ಕಣದಲ್ಲಿ ದಿಟ್ಟತೆಯ ಪ್ರತ್ಯುತ್ತರವನ್ನ ಕಾಯ್ದಿರಿಸಿಕೊಳ್ಳಬಲ್ಲ ಹೋರಾಟವಾಗಿದೆ. ಮುನ್ನಡೆಯಲ್ಲಿ ಆಳ್ವಾಸಾದ್ರೆ ಪಂದ್ಯದ ಚಿತ್ರಣಕ್ಕೆ ಪೂರ್ವವಾಗಿರುವಂತಹ ಅವಕಾಶಗಳನ್ನು ಪಡೆದುಕೊಳ್ಳಬೇಕಾದ ಯೋಜನಾಬದ್ಧ ಆಟ ಆಡಬೇಕಾಗಿದೆ. ಚೇತನ್ ಬೋನಸ್ ಗಳಿಕೆ ಆಗಿದೆ. ಪ್ರತಿ ಹೋರಾಟದ ಅವಧಿಯಲ್ಲಿಯೇ ಅಂಕಣದಲ್ಲಿ ಅದ್ಭುತವಾದಂತಹ ಪ್ರತಿಭೆಗಳನ್ನು ಕಾಣಬಹುದಾಗಿದೆ. ಸ್ಪಷ್ಟತೆಯ ಅಂಕದ ಗಳಿಕೆ ದೇವದಾಳಿಯಲ್ಲಿ. ಹದಿನಾರು ಎಂಟು ಅಂತರವನ್ನ ಉಳಿಸಿಕೊಳ್ಳುವಂತಹ ಹೆಜ್ಜೆಗಳಲ್ಲಿ ಸಿಕ್ಸ್ಟಿ ಏಟ್. ಶ್ರೀನಾ ಆ ಜಮೀರ ತಡೆಗೋಡೆಯಾಗಿ ಮತ್ತೆ ಹದಿನಾರು ಹನ್ನೊಂದರಲ್ಲಿ ಪಂದ್ಯ. ಮತ್ತೆ ಹೋರಾಟದ ಅವಕಾಶಗಳನ್ನು ಪಡೆದುಕೊಳ್ಳುವ ವೇಳೆಯಲ್ಲಿ ಐದೇ ಐದು ಅಂಕಗಳ ಅಂತರದಲ್ಲಿ ಪ್ರಸ್ತ ಪ್ರಸ್ತುತ ಈ ಸ್ಪರ್ಧೆ ಇದೆ. ಪ್ರತಿ ಹೋರಾಟದ ಅವಧಿಯ ಮೂಲಕವಾಗಿ ಪಂದ್ಯ ಸಮಯವನ್ನು ಪೂರ್ಣವಾಗಿ ಬಳಸಿಕೊಳ್ಳಬಲ್ಲ ಚೇತನ್ ದಾಳಿಯಲ್ಲಿದ್ರೆ. ಹದಿನೇಳು ಹನ್ನೊಂದರಲ್ಲಿ ಸ್ಪರ್ಧೆ ಇದೆ. ಚಿನ್ಮಯ್ ಪಾರ್ಥ ಕಾರ್ನರ್ ವಿಭಾಗದ ಅವಕಾಶಗಳನ್ನು ಪೂರ್ಣಗೊಳಿಸಿಕೊಳ್ಳುವ ಮೂಲಕ ಹದಿನೆಂಟು ಹನ್ನೊಂದರಲ್ಲಿದೆ. ಮುನ್ನಡೆಯನ್ನು ಪೂರ್ಣವಾಗಿ ಬಳಸಿಕೊಳ್ಳುವಂತಹ ಹೆಜ್ಜೆಯಲ್ಲಿ ಯಶಸ್ವಿಯಾಗಿರುವಂತಹ ದಾಳಿಗಳನ್ನು ಮಾಡಬಲ್ಲ ಆಟಗಾರರು. ಸ್ಪಷ್ಟತೆಯ ಪಾದಚಲನೆ, ದಾಳಿಯ ಮೂಲಕವಾಗಿ ಅಂಕವನ್ನ ಕಸಿದುಕೊಳ್ಳುವ ಯಂತ್ರ. ಸಮರಾಂಗಣದಲ್ಲಿ ಮತ್ತೆ ಜೀವನ್ ಕಾರ್ನರ್ ವಿಭಾಗದಲ್ಲಿದ್ರೆ ದೇವದಾಳಿಯಲ್ಲಿ ಅವಕಾಶಗಳನ್ನು ಪಡೆದುಕೊಳ್ಳಬಲ್ಲ ಆಟಗಾರರು ಅಂಕಣದಲ್ಲಿದ್ದಾರೆ. ಲಾಸ್ಟ್ ಫೈವ್ ಮಿನಿಟ್ಸ್, ಕೊನೆಯ ಐದು ನಿಮಿಷಗಳ ಅವಧಿ. ಪಂದ್ಯದ ಮುನ್ನಡೆಯನ್ನು ಬಳಸಿಕೊಳ್ಳುವಂತಹ ಹೆಜ್ಜೆ ಆಟಗಾರರುಗಳಲ್ಲಿದೆ.
ದ್ವಿತೀಯ ಉಪಾಂತ್ಯ ಪಂದ್ಯಾಟಕ್ಕಾಗಿ ಆಳ್ವಾಸ್ ಎ ಹಾಗೂ
ಓಹೋ ದೇವು ಟೂ ಪಾಯಿಂಟ್ಸ್
ಯೆನೆಪೋಯ ಎ ಸಜ್ಜಾಗಿ. ಆಳ್ವಾಸ್ ಎ ಹಾಗೂ ಯೆನೆಪೋಯ ಎ ದ್ವಿತೀಯ ಉಪಾಂತ್ಯ ಪಂದ್ಯಾಟಕ್ಕಾಗಿ.
ಮರಳುತ್ತಾ ಇದೆ ಪಂದ್ಯದಲ್ಲಿ ಎಸ್ ಡಿ ಎಂ ಉಜಿರೆ. ಆಳ್ವಾಸ್ ಅಲ್ಪ ಅಂತರದ ಮುನ್ನಡೆ. ಸಮೀರನಿಗೆ ಬಲ ಬರದೆ ಅವಳಿ ಅಂಕಗಳನ್ನು ನೀಡಲಾಗಿದೆ. ಸೇಡು ಪ್ರತಿಸ್ಪರ್ಧೆ ಪಂದ್ಯದಲ್ಲಿ ಮುಂದುವರಿಯುತ್ತಾ ಇದೆ. ದಾಳಿಯಲ್ಲಿ ಚೇತನ್
ಮಲ್ಲುಂಡದೆ ಕಾಲ್ ತಪ್ಪಿಗಂಡಿ.
ಡಿಫೆನ್ಸ್ ಕಂಗೊಳಿಸುವ ಪ್ರಯತ್ನಗಳ ಮೂಲಕ
ನಾವು ಪವರ್ ಇಟ್ಟಿಟ್ಲ ಅರ್ಜುನ್ ರಂಜಿತ್ ಪವರ್ ಇಟ್ಟಿಟ್ಲ ಅವನಿಗೊಂದು ತೋಡ್ನ ಚಲಿ ಐನೇ ಸ್ಲೋ ಹಾಕಿನೆ.
ಇಪ್ಪತ್ತ ಒಂದು ಹದಿಮೂರರಲ್ಲಿ ಪಂದ್ಯ. ಕೊನೆಯ ನಾಲ್ಕು ನಿಮಿಷ ಇಪ್ಪತ್ತ ಒಂದು ಹದಿಮೂರರಲ್ಲಿದೆ. ಆಳ್ವಾಸಿನ ವಿರುದ್ಧ ಯೆನೆಪೋಯ ಸೆಮಿಫೈನಲ್ ಕದನ, ದ್ವಿತೀಯ ಉಪಾಂತ್ಯದ ಕದನಕ್ಕಾಗಿ ಬನ್ನಿ. ಇಪ್ಪತ್ತ ಎರಡು ಹದಿಮೂರು ಮತ್ತೆ ಮುಂದುವರಿಯುತ್ತಾ ಇದೆ. ಸ್ಪಷ್ಟತೆಯ ಮುನ್ನಡೆಯ ಜೊತೆಗೆ ಒಳಾಂಗಣದಲ್ಲಿ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ರಂಜು ದಾಳಿಯ ಮೂಲಕ ಅಂಕಣದಲ್ಲಿ ಆರರರರ ಧನುಷ, ಧನುಷನ ಅದ್ಭುತವಾದ ಪ್ರಯತ್ನ. ಪಂದ್ಯದಲ್ಲಿ ಸೂಪರ್ ಟ್ಯಾಕಲ್ ದಾಖಲಾಗ್ತಾ ಇದೆ. ಸಮರಾಂಕಣದಲ್ಲಿ ಅವಕಾಶಗಳನ್ನು ಪಡೆದುಕೊಳ್ಳುವ ಮೂಲಕ ಅಂಕಣದಲ್ಲಿ ಪ್ರತಿ ಹೋರಾಟವನ್ನ ನೀಡಬೇಕಾದ ಅನಿವಾರ್ಯತೆ. ಓಹೋಹೋಹೋ! Unbelievable! ಧನುಷನ ಆಕ್ರಮಣ ಪ್ರತಿ ಪ್ರೇಕ್ಷಕನ ಹೃದಯದ ಬಡಿತ ಹೆಚ್ಚಿಸಿದ ಮೊಮೆಂಟ್. ಅಂಕಗಳ ಗಳಿಕೆ ಲೆಕ್ಕಾಚಾರದಲ್ಲಿ ಫೋರ್ ಪಾಯಿಂಟ್ಸ್. ಸೂಪರ್ ಡೂಪರ್ ದಾಳಿ. ಅಂಕಗಳು ನಾಲ್ಕು, four points.
Zoom ಮಾಡ್ಕೊಂಡು full.
Twenty two nineteen. Srinivasa Sheena, ಬಳ್ಳಾರಿಯ ಶೀನ ದಾಳಿಯಲ್ಲಿ ಎಸ್ ಡಿ ಎಂನ ವಿರುದ್ಧವಾಗಿ ಆಳ್ವಾಸ್ ಮೂಡಬಿದ್ರೆ ಪಂದ್ಯದವನ್ನ ತಮ್ಮದಕ್ಕೆ ಗೆಳೆದುಕೊಳ್ಳುವ ಯೋಚನೆಯಲ್ಲಿ. Twenty two nineteen, bonus. Twenty three nineteen. Super tackle on ಆಗಿದೆ ಧನುಷ್ ದಾಳಿಯಲ್ಲಿ. ಶ್ರೀನಿವಾಸ ಯಶವಂತ ಜೂನಿಯರ್ ತಾರೆಗಳು ಅಂಕಣದಲ್ಲಿ. ಓಹೋಹೋ! ಮರಳುತ್ತಾ ಇದೆ ಪಂದ್ಯ. ಎಸ್ ಡಿ ಎಂ ಅಲ್ಪ ಅಂತರದ ಹಿನ್ನಡೆಯಲ್ಲಿದೆ. Twenty three, last two minutes. ಕೊನೆಯ ಎರಡೇ ಎರಡು ನಿಮಿಷಗಳ ಅವಧಿ ಇದೆ. ಆಟದ ಮುನ್ನಡೆಯಲ್ಲಿ ಆಳ್ವಾಸ್ ಆದ್ರೆ ಅಂಕಗಳ ಅಂತರ ಕಡಿಮೆಯಾಗಿದೆ. ಯಶವಂತ ದಾಳಿಯಲ್ಲಿ ಅಬ್ಬಬ್ಬಬ್ಬಬ್ಬ ಪಂದ್ಯ ಚಿತ್ರಣ ಬದಲಿಸಿಕೊಳ್ಳುವ ಹಂತ. ಟ್ಯಾಕಲ್ ಮೂಲಕ ವಾದನ ಅಂಕಣ ದಗ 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 ದಗನ ದಗನ ಉರಿತಾ ಇದೆ. ಅರೆ, ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್. ಸಮಯ ಕಳೆಯುವ ದೃಷ್ಟಿಯಲ್ಲಿ ರಂಜು ಸಮರಾಂಗಣದ ಪ್ರತಿ ಹೋರಾಟಗಳ ಮೂಲಕವಾಗಿ ಅವಕಾಶವನ್ನು ಪಡೆದುಕೊಳ್ಳಬೇಕಾದ ಹೋರಾಟದ ಅವಧಿಯಲ್ಲಿ
ಉಂಡು ಉಂಡು ಟೀಮ್ ಟೀಮ್ ಚೆಂಡ.
ದಿಟ್ಟತೆಯ ಪ್ರತಿರೋಧವಿದೆ. ಟ್ವೆಂಟಿ ಫೈವ್ ಟ್ವೆಂಟಿ ಫೋರ್. ಸೆಕೆಂಡ್ಗಳ ಲೆಕ್ಕಾಚಾರ. ಏನಾಗಲಿದೆ ಸ್ಪರ್ಧೆ? Match over. ಒಂದೇ ಅಂಕದ ಅಂತರದಲ್ಲಿ ಎಸ್ ಡಿ ಎಂ ವಿರುದ್ಧವಾಗಿ ಆಳ್ವಾಸ್ ಫೈನಲ್ಗೆ ಲಗ್ಗೆ ಇಡ್ತಾ ಇದೆ.